ಈ ಹಿಂದೆ ಜನವರಿ ಇಪ್ಪತ್ತೆಂಟನೇ ತಾರೀಕು ನಮ್ಮ ಜಿಲ್ಲೆಯ ದಸಂಸ ಹಿರಿಯ ನಾಯಕರಾಗಿರ್ತಕ್ಕಂಥ ಎನ್ ವೆಂಕಟೇಶಣ್ಣ, ಎನ್ ಮುನ್ಶಾಮಣ್ಣ ಹಾಗೂ ಇತರರು ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಅವರು ಬಿ ವಿ ಆನಂದ್ ಆದ ನನ್ನ ಮೇಲೆ ಒಂದು ಆರೋಪವನ್ನು ಮಾಡ್ತಾರೆ. ಇತ್ತೀಚೆಗೆ ರಾಜ್ಯ ಸಮಿತಿ ಲೆಟ್ರೇಟನ್ನು ದುರುಪಯೋಗ ಪಡಿಸ್ಕೊಂಡು ಅವರ ಸಮಿತಿಯನ್ನು ಘೋಷಣೆ ಮಾಡಿಕೊಂಡಿದ್ದಾರೆ, ಇದು ಸರಿಯಲ್ಲ ಅಂತ ಆರೋಪ ಮಾಡ್ತಾರೆ. ಆ ವಿಚಾರದಲ್ಲಿ ನಾವು ಕೂಡ ನಮ್ಮ ರಾಜ್ಯ ಸಮಿತಿಯೊಟ್ಟಿಗೆ ಚರ್ಚೆ ಮಾಡಿದ್ವಿ. ಅದಕ್ಕೆ ಅವರು ಈ ತಿಂಗಳ ನಾಲ್ಕನೇ ತಾರೀಕು ರಾಜ್ಯ ಸಮಿತಿ ಎಕ್ಸಿಕ್ಯೂಟಿವ್ ಸಮಿತಿ ಸಭೆ ಇದೆ, ಆ ಸಭೆಯಲ್ಲಿ ತೀರ್ಮಾನ ಆದ ನಂತರ ನೀವು ಪತ್ರಿಕಾಗೋಷ್ಠಿ ಕರಿ ಮಾಡಿರಿ ಅಂತ ಅವರು ಒಂದು ತಿಳಿಸಿದ ಒಂದು ಸಲಹೆ ಮೇರೆಗೆ ನಾವು ನಿನ್ನೆ ನಮಗೆ ವಿಚಾರವನ್ನು ತಿಳಿಸಿದ್ದಾರೆ. ಅವ್ರು ಏನು ವಿಚಾರಗಳು ತಿಳಿಸಿದ್ದಾರೆ ಅಂತಕ್ಕಂಥ ವಿಚಾರ ವಿಷಯವನ್ನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ರಿಗೂ ಈ ಸಂದರ್ಭದಲ್ಲಿ ಏನು ನಮಗೆ ನಮ್ಮ ಜಿಲ್ಲೆ ಹಿರಿಯ ನಾಯಕರಾದಂಥ ಎನ್ ವೆಂಕಟೇಶಣ್ಣ ಮತ್ತು ಮುನ್ಶಾಮಣ್ಣ ಅವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಇವತ್ತೇ ಅಲ್ಲ, ಮುಂದೆನೂ ಸಹ ಅವ್ರ ಮೇಲೆ ಅದು ಇದು ಹೀಗೆ ಎಷ್ಟಿದೆ ಗೌರವ ಘನತೆ ಅಷ್ಟೇ ಗೌರವ ಘನತೆಯನ್ನು ಮುಂದೆನೂ ಸಹ ಅವ್ರ ಮೇಲೆ ನಾವು ಇಟ್ಕೊಂಡಿರ್ತೀವಿ. ಅವ್ರಿಗೆ ನಾವು ಸದಾ ಚಿರಋಣಿಯಾಗಿರ್ತೀವಿ. ಯಾಕಂದರೆ ಈ ಜಿಲ್ಲೆಯಲ್ಲಿ ಅವಿಭಜಿತ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಸೇರಿಕೊಂಡಂತೆ ದಲಿತ ಚಳವಳಿಯನ್ನು ಕಟ್ಟಿ ಬೆಳೆಸಿ ಇಡೀ ನಾಡಿನಾದ್ಯಂತ ಚಳವಳಿಯನ್ನು ಕಟ್ಟಿರ್ತಕ್ಕಂಥ ನಾಯಕರು. ತೊಂಬತ್ತರ ದಶಕದವರೆಗೆ ಒಟ್ಟಾಗಿದ್ದಂಥ ದಲಿತ ಚಳವಳಿ ತಮ್ಮೆಲ್ಲ ಗೊತ್ತಿದೆ. ತೊಂಬತ್ತರ ನಂತರ ಹಲವಾರು ಸಮಿತಿಗಳಾಗಿ ವಿಭಾಗಗಳಾಗ್ತದೆ ದಲಿತ ಚಳವಳಿ, ಅದು ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ನಾವು ಈ ಜಿಲ್ಲೆಯಲ್ಲಿ ದಲಿತ ಚಳವಳಿಗೆ ತನ್ನದೇ ಆದಂಥ ಒಂದು ಇತಿಹಾಸ, ಒಂದು ಹೋರಾಟದ ಹೆಜ್ಜೆ ಗುರುತುಗಳು ಇದ್ದಾವೆ. ಆ ನಿಟ್ಟಿನಲ್ಲಿ ಒಂದು ಆಂತರಿಕ ವಿಚಾರ ಕೂಡ ಈ ಸಂದರ್ಭದಲ್ಲಿ ಹೇಳಿ ಹೇಳುವಂಥ ಸಮಯ ಬಂದಿದೆ. ಎರಡು ಸಾವಿರದ ಇಪ್ಪತ್ತೊಂದನೇ ಇಸ್ವಿಯಲ್ಲಿ ದಲಿತ ಸಂಘರ್ಷ ಸಮಿತಿಯ ಸಂವಿಧಾನದಂತೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ತಾಲೂಕು ಮ ನೂತನ ಪದಾಧಿಕಾರಿಗಳ ಆಯ್ಕೆ ಸಭೆಯನ್ನು ಮಾಡ್ತೀವಿ. ಆ ಸಂದರ್ಭದಲ್ಲಿ ಇದೇ ಹಿರಿಯ ನಾಯಕರು ಮತ್ತು ಜಿಲ್ಲಾ ಸಮಿತಿ ಎಲ್ಲ ಸೇರಿ ಒಂದು ಸಮಿತಿಯನ್ನು ಆಯ್ಕೆ ಮಾಡಿ ಘೋಷಣೆ ಮಾಡ್ತೀವಿ. ಆ ಸಮಿತಿ ಆಯ್ಕೆ ಈ ಜಿಲ್ಲೆಯ ಈ ಸ್ಥಳೀಯ ಕೆಲ ನಾಯಕರಿಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅದೇ ಮೂರು ತಿಂಗಳಿಗೆ ಆ ಸಮ ಇಪ್ಪತ್ತನೇ ಇಸ್ವಿಯಲ್ಲಿ ಮೂರನೇ ಮೂರೇ ತಿಂಗಳಿಗೆ ಹೊಸ ಸಮಿತಿಯನ್ನು ನೇಮಕ ಮಾಡ್ತಾರೆ ಇದೇ ಹಿರಿಯ ನಾಯಕರು. ನಾವು ಅವತ್ತೇ ಪ್ರೆಸ್ ಮೀಟ್ ಮಾಡಬೇಕಾಯ್ತು ಅವ್ರ ಮೇಲೆ. ನಾವು ಹಿರಿಯರು ಅವ್ರಿಗೆ ಅಗೌರವ ತರಬಾರ್ದು ಅನ್ನೋ ಕಾರಣಕ್ಕೆ ಸರಿಪಡಿಸ್ತಾರಂತ ಐದು ವರ್ಷಗಳು ಕಾದ್ವಿ ನಾವು. ಅದಾದ ನಂತರ ಏನು ಐದು ವರ್ಷಗಳಿಂದ ಆಂತರಿಕವಾಗಿ ಎಲ್ಲ ತಾಲೂಕುಗಳಲ್ಲೂ ಗುಂಪುಗಾರಿಕೆ ಪ್ರಾರಂಭ ಆಗುತ್ತೆ, ಭಿನ್ನಾಭಿಪ್ರಾಯಗಳು ಪ್ರಾರಂಭವಾಗುತ್ತೆ, ಆಂತರಿಕ ಕಚ್ಚಾಟಗಳು ಪ್ರಾರಂಭ ಆಗುತ್ತೆ. ಇವೆಲ್ಲವನ್ನು ಸರಿಪಡಿಸಿ ಅಂತ ನಾವು ಪದೇ ಪದೇ ವೆಂಕಟೇಶ್ ಅಣ್ಣಗೂ ಮುನ್ಶಾಮಣ್ಣಗೂ ನಾವು ಪ್ರಸ್ತಾಪ ಮಾಡಿದ್ದೀವಿ. ಸರಿಪಡಿಸೋಣ ಸರಿಪಡಿಸೋಣ ಅಂತೇಳಿ ಅವರು ಕಾಲಹರಣ ಮಾಡಿದ್ರೆ ಹೊರತು ಸರಿಪಡಿಸಲಿಕ್ಕೆ ಅವ್ರ ಕೈಲಿ ಸಾಧ್ಯ ಆಗಲಿಲ್ಲ. ನಾವು ಫೈನಲ್ ಆಗಿ ನಮ್ಮ ರಾಜ್ಯ ಸಮಿತಿ ಸಂಚಾಲಕರು ಗುರುಪ್ರಸಾದ್ ಕರಗೋಡು ಅವರು, ಸಂಘಟನಾ ಸಂಚಾಲಕರು ಶಿಸ್ತು ಮತ್ತು ಆಂತರಿಕ ಮರಿಯಪ್ಪ ಹಳ್ಳಿರವರು, ಅವ್ರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಕೊಂಡಜ್ಜಿ ಸಮುದಾಯ ಭವನದಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ. ಆ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಎಲ್ಲ ವಿದ್ಯಮಾನಗಳನ್ನು ಅವ್ರಿಗೆ ನಾವು ಮನವಿ ಮನವರಿಕೆ ಮಾಡ್ತೀವಿ. ಆಗ ಇದೇ ಮುನ್ಷಾಮಣ್ಣ ಗಡ್ಡಮಣ್ಣ ಇಬ್ಬರೂ ಕೂಡ ಈ ಜಿಲ್ಲೆಯಲ್ಲಿ ಈ ರೀತಿ ನಡೀತಾ ಇದೆ, ಇದನ್ನು ಸರಿಪಡಿಸೋಣ, ನಮ್ಮ ಜವಾಬ್ದಾರಿ ಅಂತೇಳಿ ರಾಜ್ಯ ಸಮಿತಿ ಮುಂದೆ ಅವರು ಒಪ್ಪಿಗೆ ಪಡೆದು ಬರ್ತಾರೆ. ಬಂದ ನಂತರ ಕೆಲವೇ ಕೆಲವು ವ್ಯಕ್ತಿಗಳ ಮಾತು ಕೇಳಿ ಅವರು ಜಿಲ್ಲೆಯಲ್ಲಿ ಯಾವುದೇ ಗಮನ ಹರಿಸದೆ ಕಾರ್ಯಕ್ರಮಗಳಿಗೆ ಬರೋದು ಹೋಗೋದು ಅಷ್ಟು ಮಾತ್ರ ಮಾಡ್ತಾಯಿದ್ರು. ಈ ಜಿಲ್ಲೆಯಲ್ಲಿನ ದಲಿತ ಸಂಘರ್ಷ ಸಮಿತಿ ಪದಾಧಿಕಾರಿಗಳ ಆಂತರಿಕ ಭಿನ್ನಾಭಿಪ್ರಾಯಗಳನ್ನು ಸರಿಪಡಿಸಲಿಕ್ಕೆ ಅವರು ಮುಂದಾಗಲಿಲ್ಲ. ಇದಾದ ನಂತರ ಏನಾಗುತ್ತೆ, ಚಿಕ್ಕಬಳ್ಳಾಪುರ ಮೊದಲೇ ಎರಡು ಭಾಗ ಆಯಿತು. ನಂತರ ಬಾಗೇಪಲ್ಲಿ ತಾಲೂಕಿನಲ್ಲಿ ಅಲ್ಲಿ ಏನು ಸ್ಥಳೀಯವಾಗಿರ್ತಕ್ಕಂಥ ಈಗಾಗಲೇ ಕಮಿಟಿಯಲ್ಲಿರ್ತಕ್ಕಂಥ L N Narasimhaiah, Kotappa, M N Narasimhappa, D K Ramesh ಈ ಪದಾಧಿಕಾರಿಗಳನ್ನ ಕೈಬಿಟ್ಟು ಅವರು ಹೊಸ ಸಮಿತಿ ಪದಾಧಿಕಾರಿಗಳನ್ನ ಇದೇ ವೆಂಕಟೇಶಣ್ಣ ಹೋಗ್ಬಿಟ್ಟು ಅದೇ ಲೆಟ್ರೇಟ್ ಕೊಟ್ಟು ಒಂದು ಸಮಿತಿನ ಆಯ್ಕೆ ಮಾಡಿ ಬರ್ತಾರೆ. ಅಲ್ಲಿ ಸರ್ವ ಸದಸ್ಯರ ಸಭೆ ನಡೆಸೋದಿಲ್ಲ, ಅಲ್ಲಿ ದಶಾಂಶ ಸಿದ್ಧಾಂತ ಪ್ರಕಾರ ನಡೆಯೋದಿಲ್ಲ. ಆ ಸಮಿತಿ ಪದಾಧಿಕಾರಿಗಳು ನಾವಿದ್ದಾಗಲೇ ನೀವು ಯಾಕೆ ಈ ರೀತಿ ಮಾಡಿದ್ರಿ ಅಂತ ಕೇಳಿದ್ರು ಕೂಡ ಸರಿಪಡಿಸೋಣ ಸರಿಪಡಿಸೋಣ ಅಂತೇಳಿ ಅಲ್ಲೂ ಕೂಡ ನಿರ್ಲಕ್ಷ್ಯ ವಹಿಸಿ ತಾತ್ಕಾಲಿಕ ಕಮಿಟಿಯನ್ನು ಆಯ್ಕೆ ಮಾಡಿ ಬರ್ತಾರೆ ಇವರು. ಅದಾದ ನಂತರ ನಾವು ಮತ್ತೆ ರಾಜ್ಯ ಸಮಿತಿಗೆ ಮನವಿ ಮಾಡ್ತೀವಿ, ಜಿಲ್ಲೆಯಲ್ಲಿ ಈ ಥರ ಆಗ್ತಾ ಇದೆ ಸರಿಪಡಿಸಿ ಅಂತ. ಮತ್ತೆ ರಾಜ್ಯ ಸಮಿತಿಯವರು ಒಂದು ಮೆಸೇಜನ್ನು ಹಾಕ್ತಾರೆ ನಮ್ಮ ಜಿಲ್ಲಾ ಸಂಚಾಲಕರು ಸಿ ಜಿ ಗಂಗಪ್ಪ ಅವರಿಗೆ ವಾಟ್ಸಪ್ ಮೂಲಕ, ಈ ರೀತಿ ನಿಮ್ಮ ಜಿಲ್ಲೆಯಲ್ಲಿ ಸಂಘಟನೆ ಒಂದು ಹೆಸರಿರ್ತಕ್ಕಂಥದ್ದು ಒಡೆದು ಹೋಗುವ ಹಂತದಲ್ಲಿದೆ, ಈ ಸಂಘಟನೆ ನೀವು ಉಳಿಸ್ಕೋಬೇಕಾಗಿದೆ, ನೀವು ಸರಿಪಡಿಸ್ಕೊಳ್ಳಿ, ಇದನ್ನು ಮಾತಾಡಿ ಅಂತ ಹೇಳಿದ್ರು ಕೂಡ ನಮ್ಮ ಜಿಲ್ಲಾ ಸಂಚಾಲಕರು ಸಿ ಜಿ ಗಂಗಪ್ಪ ಗಮನ ಹರಿಸೋದಿಲ್ಲ. ಘಟ್ಟ ತಾಲೂಕಲ್ಲಿ ಚಲಪತಿ ಮತ್ತು ಇತರರು ಅಂತ ತಾಲೂಕು ಸಮಿತಿ ಇದ್ದರೆ ಆ ತಾಲೂಕು ಪದಾಧಿಕಾರಿಗಳನ್ನು ಏಕಾಏಕಿ ಯಾವುದೇ ನೋಟಿಸ್ ಮಾಡದೆ ಅವ್ರನ್ನ ಕರೆಸಿ ವಿಚಾರಣೆ ಮಾಡದೆ ಅಲ್ಲಿ ವಜಾ ಮಾಡ್ತಾರೆ. ವಜಾ ಮಾಡೋ ಒಂದು ಪತ್ರಕ್ಕೆ ಎನ್ ವೆಂಕಟೇಶಣ್ಣ ಕೂಡ ಸಹಿ ಹಾಕ್ತಾರೆ. ಹಿರಿಯ ನಾಯಕರಾಗಿರ್ತಕ್ಕಂಥವರು ಈ ಸೆಕೆಂಡ್ ಲೀಡರ್ಶಿಪ್ ಏನಿದೆ ಅಲ್ಲಿ ಭಿನ್ನಾಭಿಪ್ರಾಯಗಳು ಬಂದಾಗ ಅವ್ರನ್ನ ಕರೆಸಿ ವಿಚಾರಣೆ ಮಾಡಿ ಒಂದು ಸಭೆ ಮಾಡಿ ಸರ್ಪ ಸರಿಪಡಿಸ್ಬೇಕಾಗಿತ್ತು. ಆ ಕೆಲಸ ಮಾಡದೆ ಕೆಲವೇ ಕೆಲವರ ಮಾತಿಗೆ ಅವರು ಕಟ್ಟು ಬಿದ್ದು, ಯಾವ್ದು ಒತ್ತಡ ಇದೆಯೋ ಗೊತ್ತಿಲ್ಲ, ಕಟ್ಟು ಬಿದ್ದು ಅವರು ಅಲ್ಲಿ ಶಿಡ್ಲಘಟ್ಟ ಸಮಿತಿಯನ್ನು ವಜಾ ಮಾಡ್ತಾರೆ. ವಜಾ ಮಾಡಿದ ಕಾರಣ ಕಾರಣದಿಂದ ನಾವು ಮತ್ತೆ ನಮ್ಮ ಶಿಸ್ತು ಮತ್ತು ಆಂತರಿಕ ರಾಜ್ಯ ಸಂಚಾಲಕರಾದ ಮರಿಯಪ್ಪಳ್ಳಿ ಅವ್ರಿಗೆ ಮ ಗಮನಕ್ಕೆ ತರ್ತೀವಿ, ಅವ್ರಿಗೆ ಮನವಿ ಮಾಡ್ತೀವಿ, ಈ ಈ ರೀತಿ ಆಗ್ತಾ ಇದೆ, ಅವರು ಏಕಪಕ್ಷೀಯವಾಗಿ ಈ ಜಿಲ್ಲೆಯಲ್ಲಿ ನಡ್ಕೊತಾ ಇದ್ದಾರೆ, ಇದಕ್ಕೆ ಸ ಇದನ್ನು ನೀವು ಬಂದು ಸರಿಪಡಿಸ್ಬೇಕು ಅಂತ ಗುಲ್ಬರ್ಗಾಗೆ ಹೋಗಿ ಅವ್ರಿಗೆ ಮನವಿ ಕೊಟ್ಟಾಗ ಅವರು ಮತ್ತೆ ಜಿಲ್ಲಾ ಸಮಿತಿಗೆ ಒಂದು ಸಂದೇಶ ಕಳಿಸಿ ನೀವೊಂದು ಸಭೆ ಮಾಡಿ ಅಂತೇಳಿ ಅಂಬೇಡ್ಕರ್ ಭವನದಲ್ಲಿ ಒಂದು ಸಭೆ ಫಿಕ್ಸ್ ಮಾಡ್ತಾರೆ. ಎಲ್ಲ ಮಾಹಿತಿ ಮಾಹಿತಿಗಳಿದ್ದಾವೆ. ಫಿಕ್ಸ್ ಮಾಡಿ ಎರಡೂ ಬಣಗಳು ಬಂದು ಒಂದು ಮೀಟಿಂಗ್ ಮಾಡೋಣ ಅಂತ ಕರೆದಾಗ ಇದೇ ನಮ್ಮ ಸಿ ಜಿ ಗಂಗಪ್ಪ ಅವರೇ ಆ ಅನಾರೋಗ್ಯ ಕಾರಣ ಇಟ್ಟು ಆ ಸಭೆಯನ್ನು ಮುಂದೂಡಿಸ್ತಾರೆ. ಆನಂತರ ಒಂದು ಸಭೆ ಕೂಡ ಮಾಡೋಕ್ಕೋಗಲ್ಲ. ಮತ್ತು ರಾಜ್ಯ ಸಮಿತಿ ಏನು ಮಾಡುತ್ತೆ, ಇದು ಈ ರೀತಿ ಆದರೆ ಜಿಲ್ಲೆಯಲ್ಲಿ ಸಂಘಟನೆ ಒಡೆದು ಹಾಳಾಗುತ್ತೆ, ಇದಕ್ಕೊಂದು ಅಂತ್ಯ ಕಾಣಬೇಕು ಅನ್ನೋ ಉದ್ದೇಶದಿಂದ ರಾಜ್ಯ ಸಮಿತಿಯವರು ಒಂದು ವಾಟ್ಸಾಪ್ ಮೂಲಕ ಜಿಲ್ಲಾ ಸಮಿತಿಗೆ ಒಂದು ಸೂಚನೆಯನ್ನು ಕೊಡ್ತಾರೆ. ಮುಂದಿನ ರಾಜ್ಯ ಸಮಿತಿ ತೀರ್ಮಾನ ಆಗೋವರೆಗೂ ನೀವು ಯಾವುದೇ ತಾಲೂಕುಗಳಲ್ಲಾಗಲಿ ಸಮಿತಿಗಳನ್ನು ತೆಗೆಯೋದಾಗಲಿ ಮತ್ತು ಸಮಿತಿಗಳನ್ನ ರಚನೆ ಮಾಡೋದಾಗಲಿ ಮಾಡಬಾರ್ದು. ರಾಜ್ಯ ಸಮಿತಿ ಬಂದ ನಂತರ ಮುಂದಿನ ತೀರ್ಮಾನ ತಗೋಬೇಕು. ಅದುವರೆಗೂ ನೀವು ತಟಸ್ಥವಾಗಿ ಎಂದಿನಂತೆ ಕಾರ್ಯಚಟುವಟಿಕೆ ಮಾಡ್ಕೊಂಡೋಗಿ ಸಮಿತಿಗಳ ಆಯ್ಕೆ ಆಗಲಿ ತೆಗೆಯೋದಾಗಲಿ ಮಾಡಬೇಡಿ ಅಂತ ಸ್ಪಷ್ಟವಾಗಿ ಸಂದೇಶದ ಮೂಲಕ ಸೂಚನೆ ಕೊಟ್ಟರೂ ಸಹ ಇದೇ ನಮ್ಮ ಸಿ ಜಿ ಗಂಗಪ್ಪ ಅವರು ನೇತೃತ್ವದಲ್ಲಿ ಶಿಡ್ಲಘಟ್ಟಗೆ ಬಂದು ಹಂಗಾಮಿ ತಾಲೂಕು ಸಮಿತಿಯನ್ನು ಆಯ್ಕೆ ಮಾಡ್ತಾರೆ. ಆಗ ರಾಜ್ಯ ಸಮಿತಿಯ ಸೂಚನೆಯನ್ನು ಸಲಹೆಯನ್ನು ಅವರು ಪದೇ ಪದೇ ಉಲ್ಲಂಘನೆ ಮಾಡ್ತಾ ಬರ್ತಾರೆ. ಆ ಕಾರಣಕ್ಕಾಗಿ ರಾಜ್ಯ ಸಮಿತಿ ಇವರ ನಡೆಗೆ ಬೇಸತ್ತು ಒಂದು ತೀರ್ಮಾನ ತಗೊಳ್ತದೆ. ಈಗಿರ್ತಕ್ಕಂಥ ಸಮಿತಿ ಏನು ನಮ್ಮ ರಾಜ್ಯ ಸಮಿತಿ ಮಾತಿಗೆ ಬೆಲೆ ಕೊಡ್ತಾ ಇಲ್ಲ, ಆದ್ದರಿಂದ ಮುಂದಿನ ಹೊಸ ಜಿಲ್ಲಾ ಸಮಿತಿನ ಆಯ್ಕೆ ಮಾಡೋವರೆಗೂ ಕೂಡ ನಾವು ಒಂದು ಸಮಿತಿಯನ್ನು ಆಯ್ಕೆ ಮಾಡಬೇಕು, ಅಡಾಕ್ ಕಮಿಟಿಯನ್ನು ಆಯ್ಕೆ ಮಾಡಿ ದಲಿತ ಚಳವಳಿ ಕಾರ್ಯಚಟುವಟಿಕೆಗಳು ನಡ್ಸ್ಕೊಂಡು ಹೋಗಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಅವರು ಡಿಸೆಂಬರ್ ಇಪ್ಪತ್ತನೇ ತಾರೀಕು ನಮ್ಮ ಜಿಲ್ಲೆಗೆ ಒಂದು ಲೆಟ್ರನ್ನು ಕಳಿಸ್ಕೊಡ್ತಾರೆ. ಆ ಲೆಟ್ರ್ ಇದೆ, ನಾವು ಬೇಕಾದರೆ ಗುರುಪ್ರಸಾದ್ ಕರಗೋಡು ಮತ್ತು ಮರಿಯಪ್ಪಳ್ಳಿ ಅವರಿಗೆ ಕರೆ ಮಾಡಿ ಸ್ಪಷ್ಟತೆ ಕೇಳ್ಬೋದು. ಅವ್ರೇನು ಕಳಿಸ್ತಾರೆ, ಸಂಚಾಲಕರಾಗಿ ಬಿ ವಿ ಆನಂದ್ ಮತ್ತು ಇತರೆ ಎಲ್ಲ ಸಮಿತಿನ ಟೈಪ್ ಮಾಡಿ ಅವರು ರಾಜ್ಯ ಸಮಿತಿ ಸಹಿ ಮಾಡಿ ನಮ್ಗೆ ಕಳಿಸ್ಕೊಡ್ತಾರೆ. ಆ ಒಂದು ಪತ್ರದ ಮೇರೆಗೆ ನಾವಾಗ ನಾವು ಯಾವತ್ತೂ ಘೋಷಣೆ ಮಾಡಿಕೊಂಡಿಲ್ಲ. ನಾವೊಂದು ಸಭೆ ವಿಚಾರ ಸಂಕಿರಣ ಮತ್ತು ಸರ್ವ ಸದಸ್ಯರ ಸಭೆ ಮಾಡ್ತೀವಿ ಅಂಬೇಡ್ಕರ್ ಭವನದಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು. ಆ ಒಂದು ಕಾರ್ಯಕ್ರಮ ಮಾಡಿ ಕಾರ್ಯಕ್ರಮದ ಮೂಲಕ ಇದೇ ಜಿಲ್ಲೆಯ ಹಿರಿಯರಲ್ಲಿ ಒಬ್ಬರಾಗಿರ್ತಕ್ಕಂಥ ಜಂಗಮಪ್ಪರವರ ಮೂಲಕ ಈ ಸಮಿತಿಯನ್ನು ಘೋಷಣೆ ಮಾಡ್ತಾರೆ, ರಾಜ್ಯ ಸಮಿತಿ ಒಂದು ಒಪ್ಪಿಗೆ ಮೇರೆಗೆ. ಆ ರೀತಿ ಆಗಿ ಆಗಿರ್ತಕ್ಕಂಥದ್ದು ವಿನಃ ನಾನಾಗಲಿ ನಮ್ಮ ಸಮಿತಿಯವರಾಗಲಿ ರಾಜ್ಯ ಸಮಿತಿ ಲೆಟ್ರೇಟನ್ನು ದುರುಪಯೋಗ ಮಾಡ್ಕೊಂಡಿರೋದಲ್ಲ. ರಾಜ್ಯ ಸಮಿತಿಯವ್ರು ಕಳಿಸಿರೋದನ್ನು ಇಲ್ಲಿ ಘೋಷಣೆ ಮಾಡಿದ್ದಾರೆ ವಿನಃ ನಾವಾಗ ನಾವೇ ಲೆಟ್ರೇಟನ್ನು ದುರುಪಯೋಗ ಮಾಡ್ಕೊಂಡಿಲ್ಲ.
ತಾವೆಲ್ಲ ನೋಡಿರ್ಬೋದು, ನಾವು ಸುಮಾರು ತೊಂಬತ್ಮೂರನೇ ಇಸ್ವಿಯಿಂದ ನಾವು ಚಳುವಳಿಯಲ್ಲಿ ಬಂದಿದ್ದೀನಿ. ಯಾವತ್ತೂ ಕೂಡ ದಲಿತ ಸಂಘರ್ಷ ಸಮಿತಿಯಲ್ಲಿ ಕಪ್ಪು ಚುಕ್ಕೆ ಅನ್ನೋದು ಇದುವರೆಗೂ ಇಲ್ಲ. ಹಲವಾರು ಹಿರಿಯ ಪತ್ರಕರ್ತರೊಟ್ಟಿಗೆ ನಮ್ಮ ಒಡನಾಟ ಇದೆ. ಇವತ್ತಿಗೂ ಕೂಡ ಅದೇ ಒಂದು ವಿಶ್ವಾಸವನ್ನು, ಪ್ರೀತಿಯನ್ನು ಬೆ ಬೆಳೆಸ್ಕೊಂಡು ಬಂದಿದ್ದೀವಿ ಹೊರತು ಯಾವುದು ಸಮಾಜಘಾತಕ ಕೆಲಸ ಕಾರ್ಯಗಳನ್ನು ಹೋಗಿಲ್ಲ. ಈ ಲೆಟ್ರೇಟ್ ಬಳಸ್ಕೊಂಡು ನಾವೆಲ್ಲೂ ಕೂಡ ಯಾವುದೇ ಕಚೇರಿಗಳಿಗಾಗಲಿ ಇನ್ನೊಂದಾಗಲಿ ಇನ್ನೊಂದಕ್ಕಾಗಲಿ ದುರುಪಯೋಗ ಮಾಡಿಕೊಂಡಿಲ್ಲ. ಇದನ್ನೆಲ್ಲ ತಾವು ಗಮನಿಸ್ಬೋದು. ಮತ್ತು ನಮ್ಮ ಹೆಸರುಗಳನ್ನು ಬಳಕೆ ಮಾಡಿಕೊಂಡು ನಮ್ಗೆ ಗೊತ್ತಿಲ್ದಿರ ಅವರು ಇದು ಮಾಡಿದ್ದಾರೆ ಅಂತ ಒಂದು ಆರೋಪ ಮಾಡಿದ್ದಾರೆ. ಹೆಸರುಗಳಂದರೆ ನಮ್ಮ ರಾಜ್ಯ ಸಮಿತಿಯಲ್ಲಿ ಅವರು ಕೂಡ ಹಿರಿಯ ನಾಯಕರು, ಅವ್ರಿಗೂ ಗೌರವ ಕೊಡಬೇಕು. ನಮಗೆಲ್ಲ ಈ ಹಿಂದೆ ಮಾರ್ಗದರ್ಶಿಗರು, ಸಂಘಟನೆಯಲ್ಲಿ ಕಟ್ಟಿ ಬೆಳೆಸಿ ನಮ್ಮೊಟ್ಟಿಗೆ ಇದ್ದಂಥವ್ರು ಅನ್ನೋ ಒಂದು ವಿಶ್ವಾಸಕ್ಕೆ, ಅನ್ನೋ ಒಂದು ಅಭಿಮಾನಕ್ಕೆ ಅವ್ರ ಹೆಸರುಗಳನ್ನ ಹಾಕ್ಕೊಂಡಿದ್ದೀವಿ. ರಾಜ್ಯ ಸಮಿತಿ ಕೂಡ ಅವ್ರ ಹೆಸರು ಹಾಕೋಬೇಕು ಅಂತ ತಿಳಿಸಿದ್ರು. ಆಮೇಲೆ ಕಾರ್ಯಕ್ರಮ ಮಾಡೋಕ್ಕೆ ಮುಂಚೆ ನಾವು ಎನ್ ವೆಂಕಟೇಶ್ ಅಣ್ಣ ಮನೆಗೆ ಹೋಗಿದ್ದೀವಿ. ಈ ಥರ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ತಾವು ಬರಬೇಕು ಅಂತ ಕೇಳಿದ್ರು. ಎಲ್ಲ ಒಟ್ಟಾಗಿ ಮಾಡಿದ್ರೆ ಬರ್ತೀನಿ, ಇಲ್ಲಾಂದ್ರೆ ಬರಲ್ಲ ಅಂದರು. ಅದನ್ನೆಲ್ಲ ಸರಿ ಮಾಡೋ ಜವಾಬ್ದಾರಿ ನಿಮ್ಮ ಮೇಲೆ ಇದೆ, ನೀವು ಮಾಡಬೇಕಾಗುತ್ತೆ ಅಂತ ಕೂಡ ಹೇಳಿದ್ವು. ಈಗಾಗಲೇ ಡಿಸೆಂಬರ್ ಇಪ್ಪತ್ತೇಳಕ್ಕೆ ಘೋಷಣೆ ಆಗಿರ್ತಕ್ಕಂಥ ಸಮಿತಿ ಒಂದು ಒಂದು ತಿಂಗಳ ನಂತರ ಇವರು ಪ್ರೆಸ್ ಮೀಟ್ ಮಾಡ್ತಾರೆ ಅಂದರೆ ಒಂದು ತಿಂಗಳು ಗೊತ್ತಿರಲಿಲ್ವಾ? ಅವರು ರಾಜ್ಯ ಸಮಿತಿಯಲ್ಲಿ ಚರ್ಚೆ ಮಾಡಬೇಕಾಗಿತ್ತು. ನೀವು ಕೊಟ್ಟಿರೋ ಲೆಟರು ಸರಿಯಾಗಿದೆಯಾ, ಯಾಕೆ ಕೊಟ್ರಿ ಅಂತ ರಾಜ್ಯ ಸಮಿತಿನ ಪ್ರಶ್ನೆ ಮಾಡಬೇಕೇನು? ನಮ್ಮ ಮೇಲೆ ಆರೋಪ ಮಾಡಿರ್ತಕ್ಕಂಥದ್ದು ಸರಿ ಇಲ್ಲ ಅಂತ ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ. ಜೊತೆಗೆ ಏನು ವೆಂಕಟೇಶ್ ಅಣ್ಣ, ಮುನ್ಶಾಮಣ್ಣ ಈ ಜಿಲ್ಲೆಯಲ್ಲಿ ತೊಂಬತ್ತರ ದಶಕದವರೆಗೂ ಅವರು ಸಕ್ರಿಯವಾಗಿ ಕೆಲಸ ಮಾಡಿ ಚಳುವಳಿಯ ಗಟ್ಟಿತನ ಕಾರಣರಾಗಿದ್ದಾರೆ. ಬರಬರ್ತಾ ಹಲವಾರು ಸಂಘಟನೆಗಳಾಗ ಆಗೋಗಿದ್ದಾವೆ. ಯಾರನ್ನೂ ಕೂಡ ಅವರು ಪ್ರಶ್ನೆ ಮಾಡೋ ಶಕ್ತಿ ಇಲ್ಲ ಅವ್ರಿಗೆ. ನೂರಾರು ಸಂಘಟನೆಗಳಾಗಿದ್ದಾವೆ, ಜಿಲ್ಲೆಯಲ್ಲಿ ಎಷ್ಟು ಸಂಘಟನೆಗಳಾಗಿದ್ದಾವೆ. ದಲಿತ ಸಂಘರ್ಷ ಸಮಿತಿ ಒಡೆದು ನೂರಾರು ಸಂಘಟನೆಗಳಾಗಿದ್ದಾವೆ, ಬೆಂಗಳೂರಲ್ಲಿ ಸಾವಿರಾರು ಸಂಘಟನೆಗಳಾಗಿದ್ದಾವೆ ಆಗಿದ್ದಾವೆ. ಇವ್ರನ್ನೆಲ್ಲ ಇವೆಲ್ಲವನ್ನ ಅವರು ಸರಿಪಡಿಸ್ಲಿಕ್ಕೆ ಸಾಧ್ಯ ಇದೆಯಾ ಅನ್ನೋದು ಪ್ರಶ್ನೆ ಹಾಕ್ಕೋಬೇಕು. ಯಾರೇ ಒಬ್ಬ ವ್ಯಕ್ತಿ ಸರಿದಾರಲ್ಲಿ ಹೋಗಿಲ್ಲ ಅಂದರೆ ಅವ್ನು ಸರಿಪಡಿಸಿ ಸರಿದಾರ ತರುವಂಥ ಕರ್ತವ್ಯ ಅವ್ರದ್ದಾಗಿತ್ತು. ಅದನ್ನು ಮಾಡದೆ ಐದು ವರ್ಷಗಳು ನಿರ್ಲಕ್ಷ್ಯ ವಹಿಸಿದ್ದ ಕಾರಣದಿಂದ ರಾಜ್ಯ ಸಮಿತಿ ಇವತ್ತು ಈ ನೇಮಕ ಮಾಡಿ ಜಿಲ್ಲಾ ಸಮಿತಿಗೆ ನಮಗೆ ಅವಕಾಶ ಕೊಟ್ಟಿದೆ. ಜಿಲ್ಲಾ ಪದಾಧಿಕಾರಿಗಳು ನಾವು ಡಯಸಲ್ಲಿದ್ದೀವಿ. ಆದ್ದರಿಂದ ಮತ್ತೆ ಇದನ್ನು ಸರಿಪಡಿಸಲಿಕ್ಕೆ ಇಪ್ಪತ್ತೊಂದು ಜನವರಿ ಇಪ್ಪತ್ತಾರನೇ ತಾರೀಕು ಸಭೆ ಕರೀತಾರೆ. ಆ ಸಭೆಗೆ ಈ ಹಿರಿಯ ನಾಯಕರು ಗೈರು ಹಾಜರಾಗ್ತಾರೆ. ಅವರು ನಿರ್ಣಯ ಮಾಡಿದ್ದಾರೆ ಅವತ್ತು ಎನ್ ವೆಂಕಟೇಶಣ್ಣ ಮತ್ತು ಮುನ್ಶಾಮಣ್ಣ ಗೈರು ಹಾಜರಾಗಿದ್ದ ಕಾರಣ ಅದನ್ನು ತೀರ್ಮಾನ ಮಾಡಿದ್ದೀವಿ. ಆನಂದ್ ಸಂಚಾಲಕರಾಗಿ ಮತ್ತು ಏನು ಸಮಿತಿ ಮಾಡಿದ್ದೀವಿ, ಇದೇ ಅಧಿಕೃತ ಅಂತೇಳಿ ಕೂಡ ಅವರು ಸ್ಟೇಟ್ ರೆಸೊಲ್ಯೂಷನ್ನಲ್ಲಿ ಮಾಡಿದ್ದಾರೆ. ಇದಾದ ನಂತರ ಇಪ್ಪತ್ನಾಲ್ಕು ತಾ ಇದು ನಾಲ್ಕನೇ ತಾರೀಕು ಈ ತಿಂಗಳು ಮತ್ತೊಂದು ಎಕ್ಸಿಕ್ಯೂಟಿವ್ ಬಾಡಿ ಕಮಿಟಿಯನ್ನು ರಾಜ್ಯ ಸಮಿತಿ ಮಾಡ್ತದೆ.
ಆವಾಗಲೂ ಸಹ ಇವ್ರಿಗೆ ಇವ್ರದ್ದೇ ತೀರ್ಮಾನ ಕಾಯ್ತಾ ಇದ್ದರು. ಇವರು ಗೈರು ಹಾಜರಾಗ್ತಾರೆ. ಯಾಕೆ ಗೈರು ಹಾಜರಾದರು ರಾಜ್ಯ ಸಮಿತಿ ಸಭೆಗಳಿಗೆ ಅನ್ನೋದು ಪ್ರಶ್ನೆ. ಅದರಿಂದ ರಾಜ್ಯ ಸಮಿತಿ ಯಾವುದು ಅಂತ ಸ್ಪಷ್ಟತೆ ಇರಬೇಕು. ಮುನ್ಷಾಮಣ್ಣ ನಮಗೂ ಆನಂದ್ ಸಂಘಟನೆಗೆ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ, ನಾವು ಸಂತೋಷ ಪಡ್ತೀವಿ. ಈಗ ನಾವು ಸಂಘಟನೆಯನ್ನು ಜಿಲ್ಲೆಯಲ್ಲಿ ದಲಿತ ಪ್ರಜ್ಞೆ ಇಟ್ಕೊಂಡು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ನಾವು ದಲಿತ ಸಂಘರ್ಷ ಸಮಿತಿ ಮಾಡಿರ್ತಕ್ಕಂಥ ಎಲ್ಲ ಶಿಬಿರಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ, ಕಾರ್ಯಗಳ ಕಾರ್ಯಗಳಲ್ಲಿ ಭಾಗವಹಿಸಿದ್ ಭಾಗವಹಿಸಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ದಲಿತ ಚಳವಳಿಯ ಪ್ರಜ್ಞೆ ನಮ್ಮಲ್ಲಿದೆ. ಎಲ್ಲ ಜಾತಿಯ ಬಡವರು, ಎಲ್ಲ ಜಾತಿಯ ವರ್ಗದವರು, ಮಹಿಳೆಯರು, ಶೋಷಿತರು, ಕಾರ್ಮಿಕರು, ಇವರೆಲ್ಲರ ಪರವಾದಂಥ ಕಾಳಜಿಯನ್ನು ಇಟ್ಕೊಂಡು ದಲಿತ ಚಳವಳಿನ ಜಿಲ್ಲೆಯಲ್ಲಿ ಕಟ್ತಾ ಇದ್ದೀವಿ. ವಿಶೇಷವಾಗಿ ಸಾಂಸ್ಕೃತಿಕ ತಳಹದಿಯ ಮೇಲೆ ಚಳುವಳಿಯನ್ನು ಕಟ್ತಾ ಇದ್ದೀವಿ. ಹಿಂದೆ ಜಿಲ್ಲಾ ಸಂಘ ಸಾಂಸ್ಕೃತಿಕ ಸಂಚಾಲಕನಾಗಿ ಆಯ್ಕೆ ಮಾಡಿದ ನಿಜ. ಐದು ವರ್ಷಗಳು ಕಳೀತು. ಈ ಐದು ವರ್ಷಗಳಾದ ನಂತರ ಹೊಸ ಜಿಲ್ಲಾ ಸಮಿತಿಯನ್ನು ಆಯ್ಕೆ ಮಾಡಬೇಕಾಯಿತು. ಅದರಲ್ಲೂ ಕೂಡ ಇವರು ವಿಳಂಬ ಮಾಡಿದ ಕಾರಣಕ್ಕಾಗಿ ರಾಜ್ಯ ಸಮಿತಿ ಈ ತೀರ್ಮಾನವನ್ನು ಕೈಗೊಂಡಿದೆ. ರಾಜ್ಯ ಸಮಿತಿ ನಮಗೆ ಅಧಿಕೃತ ರಾಜ್ಯ ಸಮಿತಿ ಗುರುಪ್ರಸಾದ್ ಕರಗೋಡೂರವರು ರಾಜ್ಯ ಸಂಚಾಲಕರು, ಮರಿಯಪ್ಪ ಹಳ್ಳಿ ರಾಜ್ಯ ಸಂಘಟನಾ ಸಂಚಾಲಕರು, ಶಿಸ್ತು ಮತ್ತು ತಾಂತ್ರಿಕ ವಿಭಾಗ, ಮತ್ತು ಅವರ ಜೊತೆ ಇನ್ನು ಹಿಂದೂದರ ಹೊನ್ನಾಪುರ ಅಂತಿದ್ದಾರೆ, ದಂಟರಮಕ್ಕಿ ಶ್ರೀನಿವಾಸ್ ಅಂತಿದ್ದಾರೆ, ಉಲ್ಕೇರೆ ಮಹಾದೇವ್ ಅಂತಿದ್ದಾರೆ, ಖಜಾನ್ಸಿಯಾಗಿ ಗಂಗನಂಜಯ್ ಅವರಿದ್ದಾರೆ. ಈ ರೀತಿ ಅಧಿಕೃತ ರಾಜ್ಯ ಸಮಿತಿ ಇದು ನಮಗೆ ಲೆಟ್ರೇಟ್ ಇದೆ, ರಾಜ್ಯ ಸಮಿತಿ ಲೆಟ್ರೇಟು. ನಮ್ಮ ಮುನ್ಷಾಮಣ್ಣ ಹೇಳೋ ರಾಜ್ಯ ಸಮಿತಿ ಯಾವತ್ತು ಅಂತ ಅಣ್ಣ ಅವರೇ ಸ್ಪಷ್ಟ ಕೊಡಬೇಕು. ಈ ಸಮಿತಿಯಲ್ಲಿ ಇದ್ದಾರಾ ಇಲ್ಲ ಅವರೇನಾದರೂ ಹೊಸ ರಾಜ್ಯ ಸಮಿತಿ ಇದೆಯಾ ಅನ್ನೋದು ಅಣ್ಣನೇ ಸ್ಪಷ್ಟ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವರು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಹಿರಿಯರಿಗೆ ವಿರೋಧ ಮಾಡಲ್ಲ, ಆದರೆ ಎಲ್ಲವನ್ನೂ ತಿಳ್ಕೊಂಡು ಅವರು ಒಂದು ಸಭೆ ಮಾಡಿ ಮಾತಾಡಬೇಕಾಗಿತ್ತು, ಅದನ್ನು ರಾಜ್ಯ ಸಮಿತಿಯೊಟ್ಟಿಗೆ ಅವರು ಚರ್ಚೆ ಮಾಡಬೇಕಾಗಿತ್ತು ಅಂತಕ್ಕಂಥದ್ದು ನಮ್ಮ ವಿಚಾರ. ಅದರಿಂದ ತಮಗೆ ನಾವು ಸ್ಪಷ್ಟನೆ ಬಯಸೋದೇನೆಂದರೆ, ರಾಜ್ಯ ಸಮಿತಿ ಲೆಟ್ರ್ ಇಲ್ಲೇ ಇದೆ, ಯಾವುದೇ ಕಾರಣಕ್ಕೂ ನಾವು ನಾವು ಮಾಡಿದ್ದಲ್ಲ. ಇದನ್ನು ಸ್ವತಃ ಮರಿಯಪ್ಪಳ್ಳಿಯವರೇ, ಸಂಘಟನೆ ವಿಭಾಗದವರೇ ಅವರು ಕಳಿಸ್ಕೊಟ್ಟಿರ್ತಕ್ಕಂಥದ್ದು, ಮತ್ತು ರೆಸಲ್ಯೂಷನ್ ಮಾಡಿದ್ದಾರೆ. ಆನಂದ್ ಮತ್ತು ಇತರರೇ ಅಧಿಕೃತವಾಗಿ ಜಿಲ್ಲಾ ಸಮಿತಿಯ ಪದಾಧಿಕಾರಿಗಳಂತ. ಮುಂದಿನ ಸಮಿತಿ ಆಯ್ಕೆ ಆಗೋವರೆಗೂ ಇದೇ ಸಮಿತಿ ಕಾರ್ಯನಿರ್ವಹಿಸುವುದು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ಕೂಡ ಇದರಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ ಅವರು.